Ambedkar ಕೊಟ್ಟಿರೋ ಸಂವಿಧಾನವನ್ನ ಇಟ್ಕೊಂಡು ಯಾರ ಮುಂದೆ ಬೇಕಿದ್ರೂ ನಾವು ಪ್ರಶ್ನೆ ಮಾಡಬಹುದು. Ambedkar ಹೆಸರನ್ನ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ ಅಂತಂದ್ರೆ ಇಂಥವ್ರಿಗೆ ಏನ್ ಹೇಳ್ಬೇಕು? Congress Amith shah ಅವರ ಹೇಳಿಕೆಯನ್ನ ತಿರುಚಿದ್ಯಾ? Amith shah ರಾಜೀನಾಮೆ ಕೊಡ್ಬೇಕು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. Ambedkar ಇದೊಂದು ಹೆಸರಲ್ಲ, ಬದಲಿಗೆ ಒಂದು ಶಕ್ತಿ. ಬಡವರ, ದಲಿತರ, ಮಹಿಳೆಯರ, ನೊಂದವರ ಪಾಲಿನ ಒಂದು ಅಸ್ತ್ರ ಕೂಡ ಹೌದು. ಈ ಹೆಸರಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಈ ಒಂದು ಹೆಸರನ್ನ ಹೇಳ್ಕೊಂಡು ಒಬ್ಬ ವ್ಯಕ್ತಿ ಭಾರತದ ಯಾವ ಮೂಲೆಯಲ್ಲೂ ಬೇಕಿದ್ರೂ ಜೀವನ ನಡೆಸಬಹುದು. Ambedkar ಕೊಟ್ಟಿರೋ ಸಂವಿಧಾನವನ್ನ ಇಟ್ಕೊಂಡು ಯಾರ ಮುಂದೆ ಬೇಕಿದ್ರೂ ನಾವು ಪ್ರಶ್ನೆ ಮಾಡಬಹುದು. ಈ ಒಂದು ಸಾಮರ್ಥ್ಯವನ್ನ ನಮಗೆ ಒದಗಿಸಿದ್ದು Ambedkar. ಇದು ಸಾಮಾನ್ಯವಾಗಿ BJP ಮತ್ತು RSS ಅವರಿಗೆ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅವರ ಜೀವನ ಸರಳ ಆಗಿರುತ್ತೆ. Ambedkar ಹೆಸರೇ ನಮ್ಮ ಉಸಿರು ಅನ್ನೋದು ಸಮಾಜದ ಜಾತಿ ವ್ಯವಸ್ಥೆ, ಅಸಮಾನತೆ, ಶೋಷಣೆಗೆ ಒಳಗಾದವರು ಮಾತ್ರ ಇದನ್ನ ಅನುಭವಿಸಿರ್ತಾರೆ. ಇಂತಹ ಹೆಸರನ್ನ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ನಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ ಅಂತಂದ್ರೆ ಇಲ್ಲಿ ಏನ್ ಪ್ರಶ್ನೆ ಬರುತ್ತೆ? ಇವರಿಗೆ ಸಂವಿಧಾನದ ಬಗ್ಗೆ ಆಗ್ಲಿ ಅಥವಾ Ambedkar ಬಗ್ಗೆ ಆಗ್ಲಿ ಗೌರವ ಇಲ್ಲ ಅನ್ನೋದನ್ನ ಸೂಚಿಸುತ್ತೆ. ಈಗಾಗಲೇ Ambedkar ಅವರ ಬಗ್ಗೆ Amith shah ಕೊಟ್ಟಿರುವಂತಹ ಹೇಳಿಕೆ ಎಲ್ಲಾ ಕಡೆ ವೈರಲ್ ಆಗಿ ಹೋರಾಟಗಳಿಗೆ ಕಾರಣ ಆಗಿದೆ. ಸಂವಿಧಾನದ 75 ವರ್ಷಗಳ ಬಗ್ಗೆ ಸಂಸತ್ತಿನಲ್ಲಿ ಈ ಸಂವಿಧಾನದಿಂದ ಆದಂತ ಬದಲಾವಣೆಗಳ ಬಗ್ಗೆ ಮಾತಾಡಬೇಕಿದ್ದಂತ ಗೃಹ ಮಂತ್ರಿಗಳು Ambedkar ಹೆಸರನ್ನ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ ಅಂತಂದ್ರೆ ಇಂಥವ್ರಿಗೆ ನಾವು ಏನ್ ಹೇಳ್ಬೇಕು?
मान्यवर, अभी एक फैशन हो गया है, अभी एक फैशन हो गया है, Ambedkar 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 Ambedkar. इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇಷ್ಟೆಲ್ಲ ಆದ್ಮೇಲೆ rajyasabha ಯಲ್ಲಿ ಕುತ್ಕೊಂಡು Congress ನನ್ನ ಹೇಳಿಕೆಗಳನ್ನ ತಿರುಚಿದೆ ಅಂತ ಹೇಳಿದ್ದಾರೆ. ನೀವು ಮಾತನಾಡಿದ live ಅನ್ನ ಇಡೀ ಭಾರತವೇ ನೋಡಿದೆ, ಮತ್ತೆ ಅದಕ್ಕೆ ತೇಪೆ ಹಚ್ಚೋ ಕೆಲಸ ಮಾಡಬೇಡಿ. ಅಷ್ಟೇ ಅಲ್ಲ, ಇನ್ನು Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಧಾನಿ Narendra Modi ಅವರು ಶಾ ಅವರನ್ನ ಮಂತ್ರಿಮಂಡಲದಿಂದ ವಜಾಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ವಿಚಾರವಾಗಿ ನಡೆದಂತಹ ಪ್ರತಿಭಟನೆಗಳು ಒಂದಿಷ್ಟು ಸಂಸತ್ತಿನ ಕಲಾಪಕ್ಕೆ ಅಡ್ಡಿ ಉಂಟು ಮಾಡಿತ್ತು. ಸೊ ಕೇಂದ್ರ ಗೃಹ ಸಚಿವ Amith shah ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು ಅಂತ ವಿವಿಧ ಸಂಘಟನೆಗಳ ಮುಖಂಡರು ಆಗ್ರಹಿಸಿದ್ದಾರೆ. BJP ಪಕ್ಷಕ್ಕೆ ಬಾಬಾ ಸಾಹೇಬ್ Ambedkar ಅವರ ಮೇಲೆ ಕನಿಷ್ಠ ಗೌರವ ಇಟ್ಕೊಳ್ದೇನೆ ತನ್ನ ಹಳೆಯ ಮನಸ್ಥಿತಿಯನ್ನ ಬಹಿರಂಗಪಡಿಸಿದೆ. ದಲಿತರ, ಶೋಷಿತರ, ಹಿಂದುಳಿದ ವರ್ಗದವರಿಗೆ ದೇವರಿಗಿಂತ ಶ್ರೇಷ್ಠ ಆಗಿರುವ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರ ವಿರುದ್ಧ ಶಾ ನೀಡಿರುವಂತಹ ಹೇಳಿಕೆ ವಿವಾದಾತ್ಮಕ. ಈ ಹೇಳಿಕೆಯನ್ನು ಸಹಿಸೋದಿಲ್ಲ ಅಂತ ಕೂಡ ಅವರು ಹೇಳಿದ್ದಾರೆ. ಲೋಕಸಭಾ ವಿರೋಧ ಪಕ್ಷದ ನಾಯಕ Rahul Gandhi ಹಾಗೂ rajyasabha ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ವಿರೋಧ ಪಕ್ಷಗಳ ಸಂಸದರು ಸಂಸತ್ತೊಳಗೆ ಮತ್ತು ಹೊರಗೆ Ambedkar ಭಾವಚಿತ್ರವನ್ನು ಹಿಡಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. BJP ಯ ಪ್ರತಿದಾಳಿಯ ನೇತೃತ್ವವನ್ನು ಸ್ವತಃ ಪ್ರಧಾನಿ ವಹಿಸಿಕೊಂಡು ಎಕ್ಸ್ನಲ್ಲಿ ಸರಣಿ ಟ್ವೀಟ್ ಮಾಡೋ ಮೂಲಕ ತಮ್ಮ ಆಪ್ತ Amith shah ಅವರನ್ನ ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ.
ದಲಿತರ ಆರಾಧಕರನ್ನ Congress ಪಕ್ಷವೇ ಅವಮಾನಿಸ್ತಾ ಇದೆ ಅಂತ ಹರಿಹಾಯ್ದಿದ್ದಾರೆ. ಹಿರಿಯ ಸಚಿವರಾದ ಜೆಪಿ ನಡ್ಡಾ ಹಾಗೂ ಕಿರಣ್ ರಿಜಿಜು ಕೂಡ ತಮ್ಮ ಸಹೋದ್ಯೋಗಿಯ ಸಮರ್ಥನೆಗೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಇನ್ನು ತೃಣಮೂಲ Congress ನ rajyasabha ನಾಯಕ ಡೆರೆಕ್ ಓ ಬ್ರಯಾನ್ ಅವರು ಶಾ ವಿರುದ್ಧ ಹಕ್ಕುಚ್ಯುತಿಯ ನೋಟಿಸ್ ಅನ್ನ ಸಲ್ಲಿಸಿದ್ರೆ, Congress ದೇಶದಾದ್ಯಂತ ರಾಜಭವನಗಳಿಗೆ ಚಲೋ ಚಳುವಳಿಯನ್ನ ನಡೆಸಿದೆ. ಸೊ Amith shah ಹೇಳಿಕೆಯನ್ನ ಖಂಡಿಸಿ ರಾಜಧಾನಿಯಲ್ಲಿ ಆಪ್ ಕಾರ್ಯಕರ್ತರು ಅರವಿಂದ್ ಕೇಜ್ರಿವಾಲ್ ನೇತೃತ್ವದಲ್ಲಿ BJP ಕಚೇರಿಯತ್ತ ನುಗ್ಗೋಕೆ ಯತ್ನಿಸಿದ್ರು. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಮತ್ತು ಶಿವಸೇನಾ ಮುಖ್ಯಸ್ಥ ಉದ್ಧವ್ ಠಾಕ್ರೆ ಹಾಗೂ ಇಂಡಿಯಾ ಒಕ್ಕೂಟದ ಇತರ ಮುಖಂಡರು ಶಾ ಹೇಳಿಕೆಗೆ ಗುಡುಗಿದ್ರು. Amith shah ಅವರ 11 ಸೆಕೆಂಡ್ಗಳ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದ್ದಂತೆ ಗೃಹ ಸಚಿವರ ಪರವಾಗಿ ಪ್ರಧಾನಿ Narendra Modi ಅವರು ಟ್ವೀಟ್ ಮಾಡೋಕೆ ಆರಂಭಿಸಿದ್ರೆ, ನಡ್ಡಾ ಸೇರಿದಂತೆ ಹಲವು ಹಿರಿಯ ಸಚಿವರು ಶಾ ಅವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ Congress ವಿರುದ್ಧ ಹರಿಹಾಯ್ದರು. ಮಾತಿನ ಸಣ್ಣ ತುಣುಕನ ಬಿಡುಗಡೆ ಮಾಡೋ ಬದಲು ಇಡೀ ಹೇಳಿಕೆಯ ದೃಶ್ಯವನ್ನ ಬಿಡುಗಡೆ ಮಾಡಿ ಅಂತ ಸವಾಲ್ ಹಾಕಿದ್ರು. ಆದ್ರೆ ಆ ಇಡೀ live ಅನ್ನೇ ದೇಶದ ಜನ ನೋಡಿದ್ದಾರೆ ಅನ್ನೋದನ್ನೇ Amith shah ಮರ್ತಂತಿದೆ. Congress ಪಕ್ಷದ ವಿರುದ್ಧ ಟೀಕಾ ಪ್ರಹಾರ ಮಾಡಿದ Amith shah rajyasabha ಭಾಷಣದ ಸಂದರ್ಭದಲ್ಲಿ ತಾವು ಮಾಡಿರುವ ಆರೋಪಗಳನ್ನು ಪುನರುಚ್ಚರಿಸಿದ್ರು. Congress ಅಧ್ಯಕ್ಷರಿಗೆ ಸಂತೋಷ ಆಗತ್ತೆ ಅಂತಂದ್ರೆ ನಾನು ರಾಜೀನಾಮೆ ಕೊಡ್ತೇನೆ, ಇದರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅಂತ ವ್ಯಂಗ್ಯ ಮಾಡಿದ್ರು. ಇನ್ನೂ 15 ವರ್ಷ ಅವರು ಅದೇ ಕುರ್ಚಿಯಲ್ಲಿ ಕುತ್ಕೊಳ್ಬೇಕಾಗತ್ತೆ ಅಂತ ಕುಟುಕಿದ್ರು. ಇನ್ನು ವಿವಾದಕ್ಕೆ ಸಂಬಂಧಿಸಿದಂತೆ ಪ್ರಧಾನಿಯೇ ಟ್ವೀಟ್ ಮಾಡಿದ್ದು, ಖುದ್ದು ಶಾ ಸೇರಿದಂತೆ ಸಚಿವರು ಪತ್ರಿಕಾಗೋಷ್ಠಿ ನಡೆಸಿದ್ದು BJP ಎಷ್ಟೊಂದು ಒತ್ತಡದಲ್ಲಿ ಸಿಲುಕಿದೆ ಅನ್ನೋದರ ದ್ಯೋತಕ ಅಂತ ವಿರೋಧ ಪಕ್ಷದ ಸಂಸದರು ವಿಶ್ಲೇಷಿಸಿದ್ದಾರೆ. ಬಾಬಾ ಸಾಹೇಬ್ರನ್ನ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವ Amith shah ಕೂಡಲೇ ಕ್ಷಮೆಯಾಚಿಸಬೇಕು, ಇಲ್ಲ ಅಂತಂದ್ರೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ರೂಪಿಸೋದಾಗಿ Republican Party of India Ambedkar ಪಕ್ಷದ ರಾಜ್ಯಾಧ್ಯಕ್ಷ ಮಹೇಶ್ ಗೋರ್ನಾಳ್ಕರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯದ ಉಪಾಧ್ಯಕ್ಷ ರಾಜ್ಕುಮಾರ್ ಮೂಲಭಾರತಿ, Ambedkar ಯುವಸೇನಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ರಾಜ್ಕುಮಾರ್ ಗೊನ್ನಳ್ಳಿ, ಕರ್ನಾಟಕ ಸ್ವಾಭಿಮಾನಿ ಭೋವಿ ವಡ್ಡರ್ ವೇದಿಕೆ ರಾಜ್ಯಾಧ್ಯಕ್ಷ ಸಂತೋಷ್ ಏಣ್ಕೂರೆ, ದಲಿತ ಯೂನಿಟಿ ಮೂವ್ಮೆಂಟ್ನ ರಾಜ್ಯಾಧ್ಯಕ್ಷ ಪ್ರಕಾಶ್ ರಾವಣ್ ಅವರು ಒತ್ತಾಯಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.